ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಜೀರಿಗೆ ಮಾವಿನ ಹಣ್ಣಿನ ಸಾಂಬಾರು ಹೇಗೆ ಮಾಡೋದಂಥೇಳಿ ತೋರಿಸ್ತೇನೆ. ಮೊದಲು ಜೀರಿಗೆ ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದು ಅದರ ಸಿಪ್ಪೆಯನ್ನು ಬೇರ್ಪಡಿಸಿ ಆ ಹಣ್ಣಿನ ಭಾಗವನ್ನು ಸಪ್ರೇಟಾಗಿ ಇಟ್ಕೊಳ್ಬೇಕು. ನಂತರ ಆ ಸಿಪ್ಪೆಯನ್ನು ಮಿಕ್ಸಿ ಜಾರ್ನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದರ ನೀರನ್ನು ಶೋಧಿಸಿ ನಂತರ ಆ ನೀರನ್ನು ಎತ್ತಿಟ್ಕೊಳ್ಬೇಕು. ನಂತರ ಒಂದು ಮಣ್ಣಿನ ಪಾತ್ರೆ ಅಥವಾ ಯಾವುದೇ ರೀತಿಯಾದಂತಹ ನೀವು ಪದಾರ್ಥ ಮಾಡುವಂತಹ ಪಾತ್ರೆಗೆ ಆ ಹಣ್ಣಿನ ಭಾಗ ಮತ್ತು ಮಿಕ್ಸ್ ಮಾಡಿದಂತಹ ನೀರನ್ನು ಅದಕ್ಕೆ ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಡಬೇಕು. ಇದನ್ನು ಹದ ಉರಿಯಲ್ಲಿ ಬಿಸಿಯಾಗಲಿಕ್ಕೆ ಇಟ್ಟ ನಂತರ ಇದಕ್ಕೆ ಮಸಾಲೆ ಪದಾರ್ಥವಾಗಿ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಹುರಿದ ಕೊತ್ತಂಬರಿ ಮತ್ತು ಜೀರಿಗೆಯನ್ನು ಬೆರೆಸಬೇಕು. ಮತ್ತು ಸ್ವಲ್ಪ ಅರಶಿಣ ಕೂಡ ಹಾಕಬೇಕು. ಹುಳಿ ಹಾಕಲಿಕ್ಕಿಲ್ಲ, ಯಾಕಂತ ಹೇಳಿದರೆ ಈ ಮಾವಿನ ಹಣ್ಣಲ್ಲಿ ಹುಳಿಯ ಅಂಶ ಜಾಸ್ತಿ ಇರೋದ್ರಿಂದ ಹುಳಿ ಹಾಕಬೇಕಂತ ಇಲ್ಲ. ನಂತರ ಇದನ್ನು ಮಿಕ್ಸಿ ಜಾರ್ನಲ್ಲಿ ಚೆನ್ನಾಗಿ ರುಬ್ಬಿದ ನಂತರ ಈ ಮಿಶ್ರಣವನ್ನು ಕುದೀತಾ ಇರುವಂತಹ ಮಾವಿನ ಹಣ್ಣಿನ ರಸಕ್ಕೆ ಬೆರೆಸಬೇಕಿದನ್ನು. ಈ ರೀತಿ ನಾವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಈ ಮಾವಿನ ಹಣ್ಣಿನ ಸಾಂಬಾರನ್ನು ಎಷ್ಟು ದಿನ ಬೇಕಾದರೂ ಬಿಸಿ ಮಾಡಿ ಇಟ್ಟರೆ ಹಾಳಾಗೋದಿಲ್ಲ. ತೆಂಗಿನ ತುರಿ, ಟೊಮೆಟೊ, ನೀರುಳ್ಳಿ ಯಾವುದು ಹಾಕಲಿಲ್ಲ. ನಂತರ ಒಂದು ಬಣಾಳೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಒಂಚೂರು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಪರಿಮಳಕ್ಕೆ ಕರಿಬೇವು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಡಬೇಕು. ಇದನ್ನು ಈ ಸಾಂಬಾರಿಗೆ ಹಾಕಬೇಕು. ಈ ರೀತಿಯಾಗಿ ಹಾಕಿದ ನಂತರ ನಮ್ಮ ಜೀರಿಗೆ ಮಾವಿನ ಹಣ್ಣು ಅಥವಾ ಕಾಡು ಮಾವಿನ ಹಣ್ಣು, ಹಳ್ಳಿಯಲ್ಲಿ ಸಿಗುವಂಥ ಮಾವಿನ ಹಣ್ಣು ಅಂತ ಹೇಳ್ತಾರೆ. ಈ ಮಾವಿನ ಹಣ್ಣಿನ ಸಾಂಬಾರು ರೆಡಿ ಆಗ್ತದೆ. ಆಹಾ! ನಂತರ ಬಿಸಿ ಬಿಸಿ ಅನ್ನಕ್ಕೆ ಈ ಸಾಂಬಾರು ಹಾಕ್ಕೊಂಡು ಆ ಮಾವಿನ ಹಣ್ಣನ್ನು ತಿಂತಾ ಇದ್ರೆ ಆಹಾ, ಸೂಪರ್.